ಬಂಧುಗಳೇ, ಈ ದಿನ ಸದ್ಭಾವನಾ ದಿನದ ಆಚರಣೆ ಈ ಒಂದು ಕಾರ್ಯಕ್ರಮವನ್ನು ಚಿಕ್ಕನಾಯಕನಹಳ್ಳಿ ಕಾಂಗ್ರೆಸ್ ಕಚೇರಿಯಲ್ಲಿ ಏರ್ಪಡಿಸಿದ್ದು, ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸ್ನೇಹಿತರಾಗಿರ್ತಕ್ಕಂಥ ಸಿ ಚಂದ್ರಶೇಖರ್ ಅವರು, ಉದಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಚಿಕ್ಕಣ್ಣವರು, ರಾಜ್ಯ ಸೇವಾದಳದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೃಷ್ಣೇಗೌಡರ, ರಾಜ್ಯ ಹಿಂದುಳಿದ ವರ್ಗಗಳ ಸೆಲ್ನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ವಿಜಯರಾಘವೇಂದ್ರ ಅವರೇ, ಸೇವಾದಳದ ಕಿರಣ್ ರವರೇ, ಎರಡು ಚಂದ್ರಪ್ಪನವರೇ, ಗಂಗಾಧರ್ ಅವರೇ, ಹಿಂದುಳಿದ ವರ್ಗಗಳ ಚಿಕ್ಕನಾಯಕನಹಳ್ಳಿ ಅಧ್ಯಕ್ಷ ಸುರೇಶ್ ಅವರೇ, ಉದಯ ಬ್ಲಾಕ್ ಅಧ್ಯಕ್ಷ ಬಸಣ್ಣವರೇ, ಮನೋಜ್ ಕುಮಾರ್ ಅವರೇ, ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಅವರೇ, ವೆಂಕಟರಮಣ ಚಂದ್ರಶೇಖರ್ ಅವರೇ, ಯುವ ಮೋರ್ಚಾ ಮಾಜಿ ಅಧ್ಯಕ್ಷರು ಹಾಲಿ KDB ಸದಸ್ಯರಾದ ಮಂಜಣ್ಣವರೇ, ಅಧ್ಯಕ್ಷ ಸ್ವಾಮಿ ಅವರೇ, ನಮ್ಮೆಲ್ಲ ಹಾಗೂ ಈ ದಿನ ಒಂದು ಸದ್ಭಾವನಾ ದಿನ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಸನ್ಮಾನ್ಯ ರಾಜೀವ್ ಗಾಂಧಿಯವರು ದೇಶ ಕಂಡಂತ ಒಬ್ಬ ಅತ್ಯುನ್ನತ ಪ್ರಧಾನಿಯಾಗಿ ದೇಶಕ್ಕೆ ಹಲವಾರು ಸುಧಾರಣೆಗಳನ್ನು ತಗೊಂಡು ಬಂದರು. ಯಾಕೆಂದರೆ ಭ್ರಷ್ಟಾಚಾರ ವಿರೋಧಿ ಕಾಯ್ದೆಯನ್ನು ಮೊದಲಿಗೆ ಜಾರಿಗೆ ತಂದಂಥವರು ಸನ್ಮಾನ್ಯ ರಾಜೀವ್ ಗಾಂಧಿ. ಅದು ತರದೇ ಇದ್ರೆ ಇವತ್ತು ಎಲ್ಲಿರ್ತಿದ್ವೋ ಏನೋ ಗೊತ್ತಿಲ್ಲ. ಅಂತಹ ಒಂದು ಮಸೂದೆಯನ್ನು ಸನ್ಮಾನ್ಯ ರಾಜೀವ್ ಗಾಂಧಿಯವರು ತಂದು ಇವತ್ತು ಭ್ರಷ್ಟಾಚಾರ ಮುಕ್ತ ಮಾಡಬೇಕು ಅಂತ ಶ್ರಮಿಸಿದರು. ಆದರೆ ಅವರು ಅಕಾಲಿಕ ಮರಣಕ್ಕೀಡಾಗಿದ್ದರಿಂದ ಅದು ಈಡೇರಲಿಲ್ಲ. ಅದೇ ರೀತಿ ನಮ್ಮ ರಾಜ್ಯ ಕಂಡ ಅಪ್ರತಿಮ ನಾಯಕ, ಹಿಂದುಳಿದ ವರ್ಗಗಳ ಹರಿಕಾರ ಸನ್ಮಾನ್ಯ ಡಿ ದೇವರಾಜರು ಅವರು ತಂದಂಥ ಸುಧಾರಣೆಗಳನ್ನ ನೋಡಿದ್ರೆ ಹಲವಾರು ಸುಧಾರಣೆಗಳು. ಇವತ್ತೇನಾದ್ರು ಹಿಂದುಳಿದವರು, ದಲಿತರು ಮತ್ತೆ ಏನಾದರೂ ಇವತ್ತು ನಾವು ಜಮೀನು ನೋಡ್ತಾ ಇದೀವಿ, ನಮ್ಮದೇ ಜಮೀನು ಅಂತ ಹೇಳ್ಕೊಳ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಭೂತರು ಸನ್ಮಾನ್ಯ ದೇವರಾಜರವರು. ಅವ್ರು ತಂದ ಭೂ ಸುಧಾರಣಾ ಕಾಯ್ದೆಯಿಂದ ಸಾಕಷ್ಟು ಬಡ ಜನರು, ಹಿಂದುಳಿದವರು ಇವತ್ತು ಭೂಮಿಯನ್ನ ಹೊಂದಿ ನಾವು ಕೂಡ ಭೂ ಮಾಲೀಕರು ಅಂತ ಹೇಳ್ಕೊಳ್ಳತಕ್ಕಂಥ ಸ್ಥಿತಿ ಬಂದಿದೆ. ಅಂತಹ ಒಬ್ಬ ಮೇಧಾವಿಯಾಗಿರ್ತಕ್ಕಂಥ ದೇವರಾಜರವರು ಅವರ ಜನ್ಮದಿನ. ಈ ಇಬ್ಬರೂ ಕೂಡ ಅಪ್ರತಿಮರು ಅಂತೇಳಿ ಗಂಗಾಧರ್ ಅವರು ಹೇಳಿದಂಗೆ ಅಪ್ರತಿಮರಲ್ಲೇ ಅಪ್ರತಿಮರಾಗಿ ದೇಶವನ್ನ ಮತ್ತು ಈ ರಾಜ್ಯವನ್ನ ಮುನ್ನಡೆಸಿದರು. ಆ ಒಂದು ಈ ಎರಡೂ ಚೈತನ್ಯಗಳಿಗೂ ಕೂಡ ನಾನು ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ನನ್ನ ಮಾತು.
ಒಂದು ಕುರಿತು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ CD Chandrashekhar ಅವರು ಮಾತಾಡಬೇಕಾಗಿದೆ.
ಈ ದಿವಸ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಚಿಕ್ಕನಾಯಕನಹಳ್ಳಿ ಎರಡು ಬ್ಲಾಕ್ ಕಾಂಗ್ರೆಸ್ಗಳ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಡಿ ದೇವರಾಜ ಅರಸುರವರು ಮತ್ತು ರಾಜೀವ್ ಗಾಂಧಿಯವರ ಜನ್ಮ ದಿನಾಚರಣೆಯನ್ನು ಮಾಡ್ತಿದ್ದೀವಿ. ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಈ ಕ್ಷೇತ್ರದ ಗೌರವಾನ್ವಿತ ಮಾಜಿ ಶಾಸಕರು, ನಮ್ಮ ನಾಯಕರು ಆದಂಥ KS Kiran Kumar sir ಅವರೇ, ಹಾಗೂ ಉಳಿಯ ಬ್ಲಾಕ್ನ ಅಧ್ಯಕ್ಷರು ಆತ್ಮೀಯರು ಆದಂಥ TT Chikkanna sir ಅವರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ತಾಲೂಕಿನ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಣಿಕಂಠರವರೇ, ಹಾಗೂ OBC ಘಟಕದ ಅಧ್ಯಕ್ಷರಾದ ನರಸಿಂಹಮೂರ್ತಿರವರೇ, ಪ್ರಸನ್ನರವರೇ ಹಾಗೂ OBC ರಾಜ್ಯ ಘಟಕದ ಉಪಾಧ್ಯಕ್ಷರಾದ ವಿಜಯ ರಾಘವೇಂದ್ರರವರೇ, ಮೊಹಮ್ಮದ್ ಜಾಕೀರ್ ಅವರೇ, ಗಂಗಾಧರ್ ಅವರೇ, ಕಾರ್ಮಿಕ ಘಟಕದ ಅಧ್ಯಕ್ಷ ಸುರೇಶ್ ಅವರೇ, ಸೇವಾದಳದ ಕಾರ್ಯದರ್ಶಿಗಳು ರಾಜ್ಯ ಕೃಷ್ಣೇಗೌಡ್ರೆ ಮತ್ತು OBC ಘಟಕದ ಕಾರ್ಯದರ್ಶಿ ಸುರೇಶ್ ರವರೇ, ಪುರಸಭಾ ಸದಸ್ಯರುಗಳಾದ ಸುಧೇಂದ್ರರಾಜರವರೇ, ಚಂದ್ರಶೇಖರ್ ಅವರೇ, ಕಾರ್ಮಿಕ ಘಟಕದ ಕಾರ್ಯದರ್ಶಿಗಳಾದಂತಹ ಓಂಕಾರ ಮೂರ್ತಿರವರೇ, ವೀರೇಶ್ ಅವರೇ, ಯುವ ಅಧ್ಯಕ್ಷರು, ಗ್ಯಾರಂಟಿಯ ಸದಸ್ಯರಾದ ಚಂದ್ರಣ್ಣವರೇ ಮತ್ತು ರಾಜ್ಯ ಸೇವಾದಳದ ಮತ್ತೋರ್ವ ಕಾರ್ಯದರ್ಶಿ ನಿಶಾನಿ ಕಿರಣ್ ರವರೇ ಮತ್ತು ನಮ್ಮ ಭೂ ಸುಧಾರಣಾ ಕಾಯ್ದೆಯ ಬಗರ್ಹುಕುಂ ಸಮಿತಿಯ ಸದಸ್ಯರಾದ ದೇವರಳ್ಳಿ ಚನ್ನಬಸವಯ್ಯನವರೇ, ಕಟ್ಟಿಗೆರೆ ವೆಂಕಟಸ್ವಾಮಯ್ಯನವರೇ ಮತ್ತು KDP ಸದಸ್ಯರು ಮಾಜಿ ಯುವ ಅಧ್ಯಕ್ಷರು ಆದಂಥ ಮಂಜಣ್ಣವರೇ, ಮಾಧ್ಯಮ ಮಿತ್ರರೇ, ಮತ್ತೋರ್ವ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ರಾಮತ್ರವರೇ ಹಾಗೂ ಎಲ್ಲ ಮಿತ್ರರೇ, ಈ ದಿವಸ ನಾವು ಏನು ಇಬ್ಬರು ಮಹನೀಯರುಗಳ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲಿಗೆ ನಾವು ಈ ದೇಶದ ಪ್ರಧಾನಿಗಳಾದಂತಹ ರಾಜೀವ್ ಗಾಂಧಿಯವರನ್ನ ತಗೊಂಡ್ರೆ, ರಾಜೀವ್ ಗಾಂಧಿಯವರು 1944 20 ಆಗಸ್ಟ್ನಲ್ಲಿ ಜನ್ಮ ತಾಳ್ತಾರೆ. ಇವರು ಮಾಹಿತಿ ತಂತ್ರಜ್ಞಾನಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರು. 1984ನೇ ಇಸ್ವಿ ಅಕ್ಟೋಬರ್ 31ನೇ ತಾರೀಕು ಏನು ಇಂದಿರಾ ಗಾಂಧಿಯವರು ಹತ್ಯೆಗೆ ಒಳಗಾದಂಥ ಸಂದರ್ಭದಲ್ಲಿ ಇವರು ದೇಶದ ಪ್ರಧಾನಿಗಳಾಗಿ ಚುನಾವಣೆಯನ್ನು ಹಿಡಿತಾರೆ. ಅವಾಗ ಇವರಿಗೆ ಕೇವಲ 40 ವರ್ಷ, 40 ವರ್ಷಕ್ಕೆ ಪ್ರಧಾನಿಗಳಾಗಿದ್ದಂಥ ಮಹನೀಯರು ದೇಶವನ್ನ ಮಾಹಿತಿ ತಂತ್ರಜ್ಞಾನದತ್ತ ಕೊಂಡೊಯ್ತಾರೆ. ಅದೇ ರೀತಿ ಪಂಚಾಯತ್ ರಾಜ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಇಡೀ ದೇಶದಲ್ಲಿ ಇಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇರುತ್ತೆ, ಅದನ್ನ ಇಡೀ ದೇಶದಲ್ಲೇ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದಂಥವರು ರಾಜೀವ್ ಗಾಂಧಿಯವರು. ಅದೇ ರೀತಿ ಸಾಹೇಬ್ರು ಹೇಳ್ದಂಗೆ ಏನು ಈ ಒಂದು ಲಂಚಮುಕ್ತ ನಾವು ಈಗ ಏನು ಹೇಳ್ತಾ ಇದ್ದೀವಿ, ಆ ಕಾಯ್ದೆ ಇದೆಯಲ್ಲ ಅದು ಯಥಾವತ್ತಾಗಿ ಬಂದಿದ್ರೆ ಇವತ್ತು ಬಹಳ ಚೆನ್ನಾಗಿರ್ತಿತ್ತು. ಅದು ಅರ್ಧದಲ್ಲೇ ನಿಂತು ಹೋಗುವಂಥ ಸ್ಥಿತಿ ಅವರು ಕಾಲದಲ್ಲಿ ಜಾರಿಗೆ ತಂದರೂ ಕೂಡ ಅದು ಎಫೆಕ್ಟಿವ್ ಆಗಿ ದೇಶದಲ್ಲಿ ಬರಲಿಲ್ಲ. ಇವತ್ತು ದೇಶ ಇಂಥ ಹೀನಾಯ ಸ್ಥಿತಿ ಬರಲಿಕ್ಕೆ ಅದು ಮೂಲ ಕಾರಣ ಇದೆ. ಆ ಕಾಯ್ದೆ ಜಾರಿಗೆ ಬಂದಿದ್ರೆ ಇವತ್ತು ದೇಶದಲ್ಲಿ ಸಾರ್ವಜನಿಕಕ್ಕೆ, ಬಡವರಿಗೆ ಅನುಕೂಲ ಆಗ್ತಾ ಇತ್ತು.
ಹೋಗೋದು ಒಳಗಡೆ.
ಅದೇ ರೀತಿ ಇವತ್ತು ನಾವು ಸಣ್ಣ ಸಣ್ಣ ಕಾರ್ಗಳಿದ್ದೀವಲ್ಲ, ನಾವು ಈಗ ಪಂಜಾಬ್ನಲ್ಲಿ ಒಂದು ನ್ಯಾನೋ ಈ ಮಾರುತಿ ಕಾರು ಒಂದು ಇದನ್ನ ತಂದು ಬಡವರಿಗೂ ಕೂಡ ಕಾರಲ್ಲಿ ಓಡಾಡಬೇಕು ಅಂತ 50,000 40,000 ರೂಪಾಯಿಗೆ ಹೊಸ ಕಾರುಗಳು ಸಿಗುವಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿ ಪ್ರತಿಯೊಬ್ಬ ಪ್ರಜೆಗೂ ಮಾಡ್ತಾರೆ. ಇವತ್ತು ನಾವೇನು ಮನೆಯಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳು IT BTನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಪ್ರೇರಕರಾದವರು ಅಂತವರು ಸನ್ಮಾನ್ಯ ರಾಜೀವ್ ಗಾಂಧಿಯವರು. ಅದಲ್ಲದೆ ಇವತ್ತು ನಾವು TV ಏನು ನೋಡ್ತಾ ಇದ್ದೀವಿ ಅವ್ರ ಕಾಲದಲ್ಲೇ ಬಂದಿದ್ದು. ಅದೇ ರೀತಿ ಲ್ಯಾಪ್ಟಾಪ್ ಇರ್ಬೋದು, ಫೋನ್ ಇರ್ಬೋದು, ಇವತ್ತು ಸಂಪರ್ಕ ಸಾಧನವನ್ನು ಈ ಜಾರಿಗೆ ತಂದಂಥವ್ರು ಅಚ್ಚುಕಟ್ಟಾಗಿ ಈ ದೇಶದಲ್ಲಿ ಮಾಹಿತಿ ತಂತ್ರಜ್ಞಾನ ಜಾರಿಗೆ ತಂದಂಥವ್ರು ರಾಜೀವ್ ಗಾಂಧಿಯವರು. 1990ರಲ್ಲಿ 91 ಮೇ 21ನೇ ತಾರೀಕು ವಿರೋಧ ಪಕ್ಷದ ನಾಯಕರಾಗಿ ಪೆರಂಬೂರಿನಲ್ಲಿ ನಡೀತಕ್ಕಂಥ ಚುನಾವಣಾ ಭಾಷಣ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಏನು ನಕ್ಸಲೇಟ್ಸ್ ಅಂತ ನಾವೇನೇ ಕರಿತೀವಿ, ಪ್ರಭಾಕರನ್ ಮತ್ತು ಅವರ ಇವರು ತಮಿಳುನಾಡು LET ಅವರು LTT LTT ಅವರು ಬಾಂಬು ಸುಭಾ ಮತ್ತು ಶಿವರಸನ್ ಅವರು, ನಳಿನಿ ಅವರು ಹ್ಯೂಮನ್ ಬಾಂಬ್ ಆಗಿ ಅವ್ರನ್ನ ಹತ್ಯೆ ಮಾಡ್ತಾರೆ. ನಿಜವಾಗ್ಲೂ ಘನಘೋರ. ಅದಾದಂಥ ಸೋನಿಯಾ ಗಾಂಧಿಯವರಿಗೂ ಕೂಡ ಬರ್ತಾ ಇದ್ದೀನಿ ಒಂದು ನಿಮಿಷ. ಸೋನಿಯಾ ಗಾಂಧಿಯವರು ಆ ತ್ಯಾಗ ಮಾಡಿ ಅವರ ಇದನ್ನು ಬಿಡೋವಂಥ ಹುದ್ದೆಯನ್ನು ಒಪ್ಕೊಳ್ಳಲ್ಲ. ಅಂಥ ಸಂದರ್ಭದಲ್ಲಿ ಬೇರೆ ಸೀತಾರಾಮ್ ಕೇಸರಿ ಅವ್ರನ್ನ ಮತ್ತು PV Narasimha Rao ಅಂತವ್ರನ್ನ ಅಧಿಕಾರಕ್ಕೆ ತಂದು ತ್ಯಾಗದ ರೂಪವನ್ನು ತಾಳ್ತಾರೆ. ಆ ಕುಟುಂಬ ಈ ದೇಶಕ್ಕೋಸ್ಕರ ತಮ್ಮದೇ ಆದ ತ್ಯಾಗವನ್ನು ಮಾಡತಕ್ಕಂಥ ಕುಟುಂಬ. ಅಂಥ ಕುಟುಂಬದಲ್ಲಿ ಹುಟ್ಟಿರೋರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ಸಿಗರ ಮತ್ತು ಈ ದೇಶದ ಜನರ ಎಲ್ಲರ ಕರ್ತವ್ಯ ಅಂತ ಭಾವಿಸಿ ಅವರಿಗೆ ಈ ಸಂದರ್ಭದಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಡಾಕ್ಟರ್ ಡಿ ದೇವರಾಜ ಅರಸು ಇವರು ಕಲ್ಲಳ್ಳಿಯಲ್ಲಿ ಹುಟ್ಟಂದವರು 1915 ಆಗಸ್ಟ್ 20ನೇ ತಾರೀಕು. ಮತ್ತು 2000 ಎಕರೆ ಜಮೀನಿತ್ತು ಇವರು, 2000 ಎಕರೆ ಮತ್ತು ದೊಡ್ಡ ಕುಟುಂಬದಲ್ಲಿ ಹುಟ್ಟಂಥವ್ರು. ಇವರು 24ನೇ ವಯಸ್ಸಿಗೆ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿದ್ದಂಥವ್ರು. ಅದಾದ ನಂತರ 1952ರಲ್ಲಿ ಪ್ರಥಮ ಚುನಾವಣೆಯಲ್ಲಿ ಗೆಲ್ತಾರೆ. ಅದೇ ರೀತಿ ಎರಡನೇ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ನಾನು ಕಂಡಂತೆ ಅದು ಜನರಲ್ ಎಲೆಕ್ಷನಲ್ಲಿ MLAಗೆ ಅವಿರೋಧವಾಗಿ ಆಯ್ಕೆ ಆಗ್ತಂಥ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಡಿ ದೇವರಾಜ ಅರಸುರವರು. ಅದಾದ ನಂತರ 1969ರಲ್ಲಿ ಕಾಂಗ್ರೆಸ್ ಇಬ್ಬಾಗವಾಗುತ್ತೆ. ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರ ಪರವಾಗಿ ನಿಲ್ತಾರೆ. ಆಗ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಒಂದು ಅಷ್ಟೊತ್ತಿಗೆ 4-5 ಸತಿ MLAಗಳಾಗಿ ನಿಜಲಿಂಗಪ್ಪನವರ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿರ್ತಾರೆ. ಅದಾದ ನಂತರ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ವಿಚಾರ ಬಂದಾಗ ನಾವಿಲ್ಲಿ ಕೊಲ್ಲೂರು ಮಲ್ಲಪ್ಪನವ್ರನ್ನ ಸಮಯೋಚಿತವಾಗಿ ನೆನೆಸ್ಕೋಬೇಕಾಗುತ್ತೆ. ಅವರು 1972ನೇ ಇಸ್ವಿಲಿ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ 216ಗೆ 169 ಸೀಟನ್ನು ಗೆಲ್ತದೆ. 169 ಸೀಟನ್ನು ಗೆದ್ದಂಥ ಸಂದರ್ಭದಲ್ಲಿ ಕೊಲ್ಲೂರು ಮಲ್ಲಪ್ಪನವ್ರನ್ನ ಮುಖ್ಯಮಂತ್ರಿಯಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ಘೋಷಣೆ ಮಾಡ್ತಾರೆ. ಅವಾಗ ಕೊಲ್ಲೂರು ಮಲ್ಲಪ್ಪನವ್ರು ಬರ್ತಾರೆ. ಬಂದ್ಬಿಟ್ಟು ಹಿಂಗೆ ನಮ್ಮ CLP meeting ನಡೀತಾ ಇರುತ್ತೆ. ಆ ಕೊಲ್ಲೂರು ಮಲ್ಲಪ್ಪನವ್ರು ಹೇಳ್ತಾರೆ, ನೋಡಪ್ಪ, ನಾನು ಅವಿದ್ಯಾವಂತ, ಅಂದರೆ ತೀರಾ ವಿದ್ಯೆ ಇರಲಿಲ್ಲ, ನೆಹರು ಕುಟುಂಬ.
ಈಗ ಕುಳಿಯ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ PT Chikkanna sir ಈ ಒಂದು ಸದ್ಭಾವನಾ ದಿನವನ್ನು ಕುರಿತು ಮಾತಾಡಬೇಕು ಅಂತೇಳಿ ಕೇಳ್ತೀನಿ.
ಎಲ್ಲ ನನ್ನ ಬಂಧುಗಳೇ, ಈ ದಿವಸ ನಾವು ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಿ ದೇವರಾಜ ಅರಸು ಅವರು ಹಾಗೂ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿ ಅವರ ಜನ್ಮ ದಿನಾಚರಣೆಯನ್ನು ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡ್ತಿದ್ವಿ. ಇಂಥ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮುಖಂಡರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಸಾಹೇಬ್ರವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ಒಂದು ಸಹಕಾರ ಕೊಟ್ಟಂಥ ನನ್ನ ಸ್ನೇಹಿತ ಮಿತ್ರರು ಹಾಗೂ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಿ ಚಂದ್ರಶೇಖರ್ ಅವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಮಿತ್ರರುಗಳೇ, ಇವತ್ತು ರಾಜೀವ್ ಗಾಂಧಿ ಅವರು ಒಬ್ಬ ಅಪ್ರತಿಮ ಪ್ರಧಾನಮಂತ್ರಿ. ಕಾರಣ ಇಷ್ಟೇ, ಅವರು 1944 ಆಗಸ್ಟ್ 20ನೇ ತಾರೀಕಿನಲ್ಲಿ ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿ ಅವರು ಗರ್ಭಾಂಬುದಿಯಲ್ಲಿ ಜನಿಸ್ತಾರೆ. ಇವರು ಜನಿಸಿದಾಗ ಏನಾಗುತ್ತೆ ಅಂದರೆ, ಇವರು ಭಾಳ ವಿದ್ಯಾವಂತರಾಗಿರ್ತಾರೆ ಮತ್ತು ಪೈಲಟ್ ಆಗಿರ್ತಾರೆ. ಅವರಿಗೆ ರಾಜಕೀಯಕ್ಕೆ ಹೋಗ್ಬೇಕು ಅಂತಕ್ಕಂಥ ಉದ್ದೇಶ ಇರೋದಿಲ್ಲ. ಅನಿವಾರ್ಯವಾಗಿ ಅವ್ರೇನಾಗ್ತಾರೆ, ಪೈಲಟ್ ಆಗಿ ಸೇವೆ ಸಲ್ಲಿಸ್ತಿರ್ತಾರೆ. ಅಂದರೆ ಭಾಳಷ್ಟು ವಿಚಾರಗಳನ್ನು ತಿಳ್ಕೊಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಆ ದಿಶೆಯಲ್ಲಿ ಅವರು ಏನಾಗುತ್ತೆ, ಅನಿವಾರ್ಯವಾಗಿ ಇಂದಿರಾ ಗಾಂಧಿಯವರ ದುರ್ಮರಣ ಆಗುತ್ತೆ. ಆ ವೇಳೆಯಲ್ಲಿ ಪ್ರಧಾನಮಂತ್ರಿ ಆಗ್ತಕ್ಕಂಥವ್ರು ಯಾರೂ ಇರಲಿಲ್ಲ. ಅವಾಗೇನು ಮಾಡ್ತಾರೆ, ಇವ್ರನ್ನ ರಾಜೀವ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಅಂತೇಳಿ ಘೋಷಣೆ ಮಾಡ್ತಾರೆ. ರಾಜೀವ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡಿದಂಥ ಕಾಲದಲ್ಲಿ ಅವರು ಅನೇಕ ಸುಧಾರಣೆಗಳನ್ನು ತರ್ತಾರೆ. ಇವತ್ತೇನಾದರೂ ನಾವು ನಮ್ಮ ಮನೇಲಿ ಕೂತ್ಕೊಂಡು ಈ ಮೊಬೈಲು, TV, ಆಮೇಲೆ ಇವೆಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು ಇವತ್ತೆಲ್ಲ ನಮ್ಮ ಕಣ್ಮುಂದಿದ್ದಾವೆ ಅಂತಂದರೆ ಆ ಒಂದು ಎಲೆಕ್ಟ್ರಾನಿಕ್ಸ್ ಮಾಧ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂಥವ್ರು ರಾಹುಲ್ ಗಾಂಧಿ. ಈ ರೀತಿ ದೇಶ ಬೇರೆ ದೇಶದಲ್ಲೇ ನಮ್ಮ ದೇಶನ ಮುಂದುವರಿಬೇಕು ಅಂತಕ್ಕಂಥ ದಿಶೆಯಲ್ಲಿ ಸಾಕಷ್ಟು ಶ್ರಮಿಸಿದಂಥವ್ರು ರಾಜೀವ್ ಗಾಂಧಿ ಅವರು. ಆ ದಿಶೆಯಲ್ಲಿ ಒಂದ್ಸಾರಿ ತಮಿಳ್ನಾಡಿಗೆ ಬರ್ತಾರೆ. ತಮಿಳ್ನಾಡಿಗೆ ಬಂದಾಗ ಅಲ್ಲಿ ತಮಿಳ್ನಾಡಲ್ಲಿ ಪೆರಂಬೂದೂರು ಅಂತಕ್ಕಂಥ ಒಂದು ಊರಿರುತ್ತೆ. ಅಲ್ಲಿ ಒಂದು ಮಾನವ ಬಾಂಬ್ಗೆ ಅವ್ರು ತುತ್ತಾಗಿ ಮರಣವನ್ನು ಅಪ್ತಾರೆ. ಅದು ಭಾಳ ಭಾಳ ಶೋಕವಾಗಿರ್ತಕ್ಕಂಥ, ಭಾಳ ಇಡೀ ದೇಶನೇ ಶೋಕ ಪಡ್ತಕ್ಕಂಥ ಒಂದು ಇದಾಗಿರುತ್ತೆ. ಯಾಕೆಂದರೆ ಒಬ್ಬ ಒಳ್ಳೆ ಪ್ರಧಾನಮಂತ್ರಿಯನ್ನು ನಾವು ಕಳ್ಕೊಂಡ್ವಲ್ಲ ಅಂತಕ್ಕಂಥದ್ದು. ಈ ದಿಶೆಯಲ್ಲಿ ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಎಲ್ರಿಗೂ ಹಬ್ಬದ ರಾಹುಲ್ ಗಾಂಧಿ ಹುಟ್ಟುಹಬ್ಬದ ಪರವಾಗಿ ಧನ್ಯವಾದಗಳು. ಹಾಗೆಯೇ ದೇವರಾಜ ಅರಸು ಅವರು ಕರ್ನಾಟಕದಂಥ ಒಬ್ಬ ಧೀಮಂತ ನಾಯಕ. ಯಾಕೆಂದರೆ ಹಿಂದುಳಿದ ವರ್ಗದಲ್ಲಿ ಇವತ್ತು ನರಸಿಂಹಮೂರ್ತಿ ಆಗಿರ್ಬೋದು ಅಥವಾ ನಮ್ಮ ಪ್ರಸನ್ನ ಕುಮಾರ್ ಆಗಿರ್ಬೋದು, ಇವರೇನಾದ್ರು ಇವತ್ತು OBC ಅಧ್ಯಕ್ಷ ಆಗಿದ್ದಾರೆ ಅಂದರೆ ದೇವರಾಜ ಅರಸು ಅವ್ರದ್ದು ಒಂದು ಕೊಟ್ಟಂಥ ಕೊಡುಗೆ. ಕಾರಣ ಇಷ್ಟೇ, ಅವರು ಹಿಂದುಳಿದ ವರ್ಗಗಳಿಗೆ ಬಹಳಷ್ಟು ಶ್ರಮಿಸ್ತಾರೆ, ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸ್ತಾರೆ. ಸುಮಾರು ಅನೇಕ ವರ್ಷಗಳ ಕಾಲ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಜನಸೇವೆಯನ್ನು ಮಾಡ್ತಾರೆ. ಇವರು ದೇವರಾಜ ಅರಸು ಅಂದರೆ ಹಿಂದುಳಿದ ವರ್ಗಗಳ ಒಬ್ಬ ಧೀರ ನಾಯಕ ಅಂತಕ್ಕಂಥ ಮಾತು ಅವತ್ತು ಬಂದಿತ್ತು. ಇವತ್ತು ಯಾರಾದರೂ ನಾನಾಗಿರಲಿ, CDC ಆಗಿರಲಿ, ಅಥವಾ ಯಾರು ಹಿಂದುಳಿದ ವರ್ಗದಲ್ಲಿದ್ದೀವೋ ನಾವೆಲ್ಲರೂ ಸಹ ಒಂದು ಸ್ಥಾನಮಾನ ಗುರುತಿಸ್ಬೇಕು ಅಂದ್ರೆ ಅವತ್ತು ದೇವರಾಜ ಅರಸು ಕೊಟ್ಟಂಥ ಕೊಡುಗೆ. ಅವರು ಸಹ ಅನೇಕ ಯೋಜನೆಗಳನ್ನು ತರ್ತಾರೆ. ಆ ಯೋಜನೆಗಳಲ್ಲಿ ಉಳುವವನೇ ಒಡೆಯ ಅಂತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥ ಯೋಜನೆ ಆಗಿರುತ್ತೆ. ಈ ದಿಶೆಯಲ್ಲಿ ದೇವರಾಜ ಅರಸು ಅವರು ನಮ್ಮೆಲ್ಲರಿಗೂ ಸಹ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಅವರ ಜನ್ಮದಿನದ ಪರವಾಗಿ ಶುಭಾಶಯಗಳನ್ನು ಕೋರ್ತಾ, ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ಅಪ್ ಟು PV Narasimha Rao ಅವ್ರಿಗೂ ಕೂಡ ಬಹಳ ಆತ್ಮೀಯರಾಗಿದ್ದಂಥವ್ರು ಕೊಲ್ಲೂರು ಮಲ್ಲಪ್ಪನವರು. ಅವರು ಆ ಸಭೆಯಲ್ಲಿ ಹೇಳ್ತಾರೆ, ಏನ್ ಹೇಳ್ತಾರೆ, ನನಗೆ ಮುಖ್ಯಮಂತ್ರಿಗಿರಿ ಬೇಡ, ನೀವೇನಾದ್ರು ಮುಖ್ಯಮಂತ್ರಿ ಮಾಡೋದಾದ್ರೆ ಯುವಕ ಸ್ಟ್ರಾಂಗ್ ಆಗಿದ್ದಾರೆ, ವಿದ್ಯಾವಂತ ಡಿ ದೇವರಾಜ ಅರಸು ಮಾಡ್ರಿ ಅಂತ ಹೇಳಿ ತ್ಯಾಗ ಮಾಡ್ತಾರೆ. ನೋಡ್ರಿ, ಕೊಲ್ಲೂರು ಮಲ್ಲಪ್ಪನವ್ರು ಅವತ್ತು ಯಾರೋ ತ್ಯಾಗ ಮಾಡಿದ್ರೆ ಹೋದ್ರೆ ದೇವರಾಜ ಅರಸನ್ನ ನಾವು ಇವತ್ತು ಸ್ಮರಣೆ ಮಾಡ್ಕೊಳಕ್ ಆಗ್ತಿಲ್ಲ. ಅಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕೆ ಅವಿರೋಧವಾಗಿ ಯಾರನ್ನೂ ಬಿಡಲ್ಲ ಅಂತ ಸ್ಥಿತಿಲಿ ಮುಖ್ಯಮಂತ್ರಿ ಆಗುವಂತವ್ರನ್ನ ಬಿಟ್ಟವರು ಕೊಲ್ಲೂರು ಮಲ್ಲಪ್ಪನವರು. ಕೊಲ್ಲೂರು ಮಲ್ಲಪ್ಪನವರು 4 ಸಾರಿ ರಾಜ್ಯಸಭಾದ 5 ಸಾರಿ MLAಗಳಾಗಿರ್ತಾರೆ. ಜೊತೆಗೆ ಗಡಿನಾಡ ಗಾಂಧಿ ಅಂದರೆ ನಾವು ಏನು ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ವಿಮೋಚನಾ ರಂಗದಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸಿರ್ತಾರೆ. ಅದನ್ನು ಹೈದರಾಬಾದ್ ಗಾಂಧಿ ಅಂತಲೇ ಕರೀತಾರೆ. ಅವರು ನಿಜಾಮರನ್ನು ಒಡೆದೋಡಿಸ್ತಾರೆ. ನಮಗೆ ಸ್ವತಂತ್ರ 1942ರಲ್ಲಿ ಬಂದರೂ ಸಹ 1948ರಲ್ಲಿ ಹೈದರಾಬಾದ್ ವಿಮೋಚನೆ ಆಗುತ್ತೆ. ಅಲ್ಲಿ ಹೋರಾಟಗಾರರಾಗಿರ್ತಾರೆ. ಆ ನಿಟ್ಟಿನಲ್ಲಿ ಇಂದಿರಾ ಗಾಂಧಿ ಮತ್ತು ನೆಹರು ಅವರ ಕುಟುಂಬದಲ್ಲಿ ಆತ್ಮೀಯರಾಗಿರ್ತಾರೆ ಕೊಲ್ಲೂರು ಮಲ್ಲಪ್ಪನವರು. ಅವ್ರನ್ನೂ ಕೂಡ ಈ ಸಂದರ್ಭ ನಾವು ಯಾಕೆಂದರೆ ಅಧಿಕಾರ ಕೊಡಿಸ್ತವ್ರು ಅವರು ಸ್ಮರಣೆ ಮಾಡಬೇಕು. ಅವರು ಏನು ಥಿಂಕ್ ಮಾಡಿದ್ರೋ ಅದ್ರ ತಕ್ಕನಾಗಿ ದೇವರಾಜ ಅರಸರು ಆಡಳಿತವನ್ನು ನಡೆಸ್ತಾರೆ. ಹಾಗೆ ಕೊಲ್ಲೂರು ಮಲ್ಲಪ್ಪನವರ ಮತ್ತೊಂದು ಏನಂದರೆ, ನಾವು ಇವತ್ತು ಗಾಂಧಿ ನೋಟಿನ ಮೇಲೆ ಗಾಂಧಿ ನೋಡ್ತಾ ಇದೀವಲ್ವಾ, ಅದು ಇರಲಿಲ್ಲ ಮೊದಲು. ಅದು 1996ರಲ್ಲಿ ಏನು ಇವರು PV Narasimha Rao ಅವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ PV Narasimha Rao ಹೇಳ್ತಾರೆ, ನೋಡಿ ಈ ದೇಶ ಸ್ವತಂತ್ರ ಕಂಡದ್ದು ಗಾಂಧಿ ಮತ್ತು ಇತರರಿಂದ, ಗಾಂಧಿ ಫೋಟೋ ಕಂಪಲ್ಸರಿ ನೋಟ್ನಲ್ಲಿ ಬರಬೇಕು ಅಂತ ಹೇಳಿ ಅವತ್ತಿನಿಂದ ಗಾಂಧಿ ಫೋಟೋ ಬಂತು. ಅಲ್ಲಿವರೆಗೂ ಗಾಂಧಿ ಫೋಟೋ ಇರಲಿಲ್ಲ ನೋಟ್ನಲ್ಲಿ. ಅದನ್ನು ಮಾಡಿಸ್ತವ್ರು ಕೂಡ ಕೊಲ್ಲೂರು ಮಲ್ಲಪ್ಪನವರು. ಹೀಗೆ ಕೊಲ್ಲೂರು ಮಲ್ಲಪ್ಪನವರು ಇವರು ಸಹಕಾರ ಕೊಟ್ಕೊಂಡು 99 ವರ್ಷ ಬದುಕಿರ್ತಾರೆ. ಅವರು ಅವರ ಥಿಂಕ್ಗಳನ್ನು ಇವ್ರಿಗೆ ಹೇಳ್ತಾರೆ, ನೀನು ಇಂತಿಂಥದ್ದು ಮಾಡಿ, ನೀನು ಇಂತಿಂಥದ್ದು ಮಾಡಿ ಅಂತ. ಆ ನಿಟ್ಟಿನಲ್ಲಿ ಏನಾಗುತ್ತೆ, ಈ ಭೂ ಸುಧಾರಣಾ ಕಾಯ್ದೆ ಜಾರಿಗೆ ಬರುತ್ತೆ. ಭೂ ಸುಧಾರಣಾ ಕಾಯ್ದೆ ಜಾರಿಗೆ ತಂದಾಗ ಸಚಿವರಾಗಿದ್ದಂಥವ್ರು ಕಂದಾಯ ಸಚಿವರು ಉತ್ತಮಾಸ್ತಿಗೌಡರು ನಮ್ಮ ಜಿಲ್ಲೆಯವರು, ಉಳುವವನ ಒಡೆಯ ಅಂತ ಮಾಡಿದ್ರು. 2000 ಎಕರೆ ಇದ್ದಿದ್ದು ಇವ್ರದ್ದೊಂದು 50 ಎಕರೆಗೆ ಬರುತ್ತೆ. ಅಂದರೆ 1900 ಎಕರೆನ ದಾನ ಮಾಡ್ತಾರೆ ಬರ್ತಾರೆ. ಭೂದಾನ ಚಳುವಳಿಯಲ್ಲಿ ಕೊಲ್ಲೂರು ಮಲ್ಲಪ್ಪನವರು ಇರ್ತಾರೆ. ಆ ಸಂದರ್ಭದಲ್ಲಿ ಇವರು ಭೂದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಉಳುವವರಿಗೆ ಭೂಮಿಯನ್ನ, ಇವ್ರಿಗೆ 3 ಜನ ಹೆಣ್ಮಕ್ಳು, ನಾಗರತ್ನ, ಭಾರತಿ, ಚಂದ್ರಪ್ರಭಾ ಅರಸು ಅಂತ. ಇವ್ರನ್ನ ಆ ಸಂದರ್ಭದಲ್ಲಿ ಭ್ರಷ್ಟರು ಅದು ಇದು ಅಂತ ಏನೇನೋ ದೂರ್ತಾರೆ. ಆದರೆ ಅವರ ಹೆಣ್ಮಕ್ಳು ದುಡ್ಡಿಲ್ದಲೇ ಒಂದು ಕೇಸಿಗೆ ತಗಲಾಕೊಳ್ಳುವಂಥ ಸಾಲದ ಸುಳಿಯಲ್ಲಿ ಸಿಕ್ಕಿ ಇದು ಬರುತ್ತೆ. ಹಾಗೇನೆ ಇವರ ಮೊಮ್ಮಗ ಸೂರಜ್ ಹೆಗಡೆ, ತಮ್ಮೆಲ್ಲರಿಗೂ ಗೊತ್ತು, ಗ್ಯಾರಂಟಿ ಯೋಜನಾ ಉಪಾಧ್ಯಕ್ಷರು ಇವರು. ಭಾರತಿ ನಟರಾಜ್ ಸಾರಿ ನಾಗರತ್ನ ಇಲ್ಲ ನಾಗರತ್ನ ನಟರಾಜರವರ ಸುಪುತ್ರಿ ನಾಗರತ್ನ ಅಂತ ಒಬ್ರು ಮಗಳಿದ್ರು. ಅವರು ಆಕಸ್ಮಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಅವರ ಮಗ ಸೂರಜ್ ಹೆಗಡೆ ಅವರು ಕೂಡ ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಯ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ತುಮಕೂರು ಜಿಲ್ಲೆ ಉಸ್ತುವಾರಿಯನ್ನು ಕೂಡ ಅವರು ವಹಿಸ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ದೇವರಾಜ ಅರಸು ಕಾಯ್ದೆ. ಆಮೇಲೆ 514 ಹಾಸ್ಟೆಲ್ ಮಾಡ್ತಾರೆ. ಹಾಸ್ಟೆಲ್ ಅನ್ನೋದೇ ಇರಲಿಲ್ಲ. ಆಮೇಲೆ ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಯಾಕೆ ಅಂತಾರೆ ಅಂದ್ರೆ, ಅವನೂರ್ದು ಒಂದು ಆಯೋಗ ಮಾಡಿ ಅದರಲ್ಲಿ ಎಲ್ಲ 350 ಜಾತಿಗಳನ್ನ ಸೇರಿ ಫಸ್ಟ್ ರಿಸರ್ವೇಶನ್ ಅಂಬೇಡ್ಕರ್ ಅವರು SC ST ಕೊಟ್ಟರು, OBCಗೆ ರಿಸರ್ವೇಶನ್ ಕೊಟ್ಟವರು ದೇವರಾಜ ಅರಸು ಅವರು. ಇದಕ್ಕೆ ಪ್ರೇರಣೆ ಯಾವುದು ಸಾಹು ಮಹಾರಾಜ್ ಅವರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು 1924ರಲ್ಲಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಂದು ಬಡವರಿಗೆ ಅನುಕೂಲ ಮಾಡಿದಂಥವ್ರು ಡಾಕ್ಟರ್ ಡಿ ದೇವರಾಜ ಅರಸುರವರು. ಇವ್ರನ್ನ 1978ರಲ್ಲಿ ರಾತ್ರೋರಾತ್ರಿ ಚೌಧರಿ ಚರಣ್ ಸಿಂಗ್ ಅವರು ಉಚ್ಚಾಟನೆಯನ್ನ, ಅಂದರೆ ಮುಖ್ಯಮಂತ್ರಿಗಿರಿಯಿಂದ ಕೆಳಗೆ ಇಳಿಸ್ತಾರೆ. ಅವಾಗ ತುರ್ತು ಪರಿಸ್ಥಿತಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಮತ್ತೆ ಎರಡನೇ ಸರಿ ಗೆದ್ದು ಎರಡನೇ ಸರಿ ಮುಖ್ಯಮಂತ್ರಿಯಾಗಿ ನಂತರ ಪಕ್ಷದ ಆಂತರಿಕ ವಿಚಾರಗಳಲ್ಲಿ ಇದಾಗಿ ಮತ್ತೆ ಅವರು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಮತ್ತೆ ಜೂನ್ 2ನೇ ತಾರೀಕು ಇವರು ಮೃತರಾಗ್ತಾರೆ. ಸುಮಾರು 67 ವರ್ಷ ಅವರು ಬದುಕಿರ್ತಾರೆ. ಆ ಚಿಕ್ಕ ವಯಸ್ಸಿನಲ್ಲಿ ಅಷ್ಟು ಸಾಧನೆಯನ್ನು ಮಾಡಿದ್ರು.
47 ವರ್ಷ ರಾಜೀವ್ ಗಾಂಧಿಯವರು ಬದುಕಿರ್ತಾರೆ, ಅಷ್ಟು ಸಾಧನೆ ಮಾಡ್ತಾರೆ. ಈ ಪುಣ್ಯಾತ್ಮನ ನೆನೆಸ್ಕೊಂತಕ್ಕಂಥ ನಮ್ಮ ಕಾಂಗ್ರೆಸ್ಗರ ಎಲ್ಲರ ಕರ್ತವ್ಯ, ಸಾರ್ವಜನಿಕ ಕರ್ತವ್ಯ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.